Hi friends, welcome to my channel. Karimani ಧಾರಾವಾಹಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಸಾಹಿತ್ಯ ಕರ್ಣನ ರಾಧಾ ಅವರ ಮನೆಗೆ ಕರೆದುಕೊಂಡು ಬರುತ್ತಾಳೆ. ಎಲ್ಲರೂ ಮಾತನಾಡುತ್ತಾ ಕುಳಿತಿರಬೇಕಾದರೆ ಸಾಹಿತ್ಯ ಹೋಗಿ ಅಡುಗೆ ಮಾಡಿ ಬಂದು ಜೋಡಿಸುತ್ತಾಳೆ. ನಂತರದಲ್ಲಿ ಇವತ್ತು ಹೇಗಿದ್ದರೂ ರಾಧಾ ಮೇಡಮ್ ಮನೆಯಲ್ಲಿ ಇದ್ದೀವಿ, ಯಾಕೆ ಅವ್ರ ಕೈ ತುತ್ತು ತಿನ್ನಬಾರ್ದು ಅಂತ ಹೇಳಿ ಕರ್ಣನಿಗೆ ಕೇಳಿದ್ದಕ್ಕೆ, ಆಯಿತು ಹಾಗೆ ಮಾಡೋಣ ಅಂತ ಹೇಳ್ತಾರೆ. ಆಗ ಮೇಡಮ್ ನೀವೇ ನಮಗೆ ಕೈ ತುತ್ತು ಕೊಡಿ ಅಂತ ಹೇಳಿ ಸಾಹಿತ್ಯ ಹೇಳಿದಾಗ ಸರಿ ಅಂತ ಹೇಳಿ ರಾಧಾ ಅವರು ಆನಂದದಿಂದ ಕರ್ಣನಿಗೆ ಕೈ ತುತ್ತು ಕೊಡುತ್ತಾರೆ. ಹಾಗೆ ಅವನು ಮಗು ಇದ್ದಾಗ ಹೇಗೆ ತಿನ್ನಿಸುತ್ತಾ ಇದ್ದಿದ್ದು ಅಂತ ಹೇಳಿ ಅಂದುಕೊಳ್ಳುತ್ತಾ ಇರ್ತಾರೆ. ಕರ್ಣ ಅಂತೂ ನನಗಂತೂ ತುಂಬ ಖುಷಿ ಆಗ್ತಾಯಿದೆ ನಿಮ್ಮ ಕೈ ತುತ್ತು ತಿಂದು, ಎಷ್ಟೇ ಆಗಲಿ ಅಡುಗೆ ಮಾಡಿದ್ದು ಯಾರು ಹೇಳಿ ಅಂತ ಹೇಳಿದ್ದಕ್ಕೆ ಸಾಹಿತ್ಯ ಅಲ್ವಾ ಅಂತ ಹೇಳಿದ್ದಕ್ಕೆ ಸಾಹಿತ್ಯ ಅವಳು ಬೆನ್ನು ತಟ್ಕೊಂಡು ಅಲ್ವಾ ಮತ್ತೆ ಎಂದಿದ್ದಕ್ಕೆ, ಏ ಅದಕ್ಕೆಲ್ಲ ರಾಧಾ ಮೇಡಮ್ ಕೈ ತುತ್ತು ಕೊಡ್ತಾಯಿದ್ರಲ್ಲ ಅದರಿಂದ ರುಚಿ ಜಾಸ್ತಿ ಆಗಿದೆ ಅಂತ ಹೇಳಿ ಕರ್ಣ ಹೇಳ್ತಾನೆ. ಇದು ಇವರ ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ಬೇಗ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.